ನಮ್ಮ ಸಮಾಜದಲ್ಲಿ ಯಾವುದು ತಪ್ಪು ಅಂತ ಹೇಳ್ಬಿಟ್ಟು ನಾವು ಬಿಂಬಿಸ್ತೀವೋ ಅದಕ್ಕೆ ಒಂದು ಕಾನೂನಿದೆ. ಆ ಕಾನೂನು, ಆ ತಪ್ಪಿಗೆ ಒಂದು ಶಿಕ್ಷೆ ಇದೆ. ಆ ಶಿಕ್ಷೆಯನ್ನು ಜಾರಿ ಎನ್ಫೋರ್ಸ್ಮೆಂಟ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಇದೆ.
ये कर दिया, नजरअंदाज कर दिया उसको। मुसलमानों की नुमाइंदगी नहीं इतनी तवील है तो अपनी तकरीर को मुख्तसर करता हूँ। ये 10 दिन अल्लाहुम्मा सल्ली अला सय्यदना मुहम्मद जो है आपके बड़ा अल्लाह का एहसान अज़ीम है हम पर। साल में 30
यहाँ पर इसके सामने काठी दरवाजे में बहुत ज़्यादा हुजूम रहता, लोग ज़्यादा जमा होते, वहाँ पंजे मिलते। सुबह में 6 तारीख के दिन सुबह में 7-8 बजे वहाँ इंतज़ाम होना, पुलिस का इंतज़ाम होना। उसके बाद फिर शाम में निकलते ना, शाम में निकलने के बाद थोड़े पुलिस वाले साथ में रहना उनके ज़्यादा।
ಮೊಹರಂ ಹಬ್ಬ ಮತ್ತು ಗಜಾನನ ಸಮಿತಿ ಗಣೇಶ ಹಬ್ಬ ಕೂಡಿ ಮಾಡ್ತಾರೆ. ಹಿಂದೂ ಮುಸ್ಲಿಂ ಕೂಡಿ ಮಾಡ್ತಾರೆ. ಗಣೇಶ ಹಬ್ಬನ ಮಾಡ್ತಾರೆ, ಮೊಹರಂ ಹಬ್ಬನ ಮಾಡ್ತಾರೆ. ಮೊಹರಂ ಹಬ್ಬ ನಮ್ಮ ಹಿಂದೂ ಹಬ್ಬ ನೋಡ್ರಿ, ಜುಲೂಸ್ನಾಗಲಿ ಅಲ್ಲಿ ಪಂಜೆ ಕುಂತಲ್ಲಿ ನೋಡ್ರಿ, ನಮ್ಮ ಮಂದಿ ಫಾತೆ ಕೊಟ್ಟು ಇದು ಕೊಟ್ಟು ನಿವದ್ ಅಂತೀವಿ ನಾವು, ಅವ್ರ ಅದ್ರಾಗ ಫಾತೆ ಅಂತೀವಿ ನಾವು. ನಿವದ್ ಕೊಟ್ಟು ಬಂದು ಮನ್ಯಾಗ ಕಾರ್ಯಕ್ರಮ ಮಾಡ್ತೀವಿ, ಮೊಹರಮ್ಮನ್ ಮಾಡ್ತೀವಿ. ಗಣಪತಿನ ಹಂಗೆ, ಗಣಪತಿನ ಎಲ್ಲ ಧರ್ಮದವ್ರು ಮಾಡ್ತಾರೆ. ಇಲ್ಲ, ಇದು ಎರಡೇ ಹಬ್ಬ ನಮ್ಮ ದೇಶನಾಗ ಸಾರ್ವಜನಿಕ ಹಬ್ಬ.
ರಾಯಚೂರಿನಲ್ಲಿ ಯಾವುದೇ ಅಹಿತಕ ಘಟನೆಗಳೇ ನಡಲಾರ್ದಂಗ ಅವ್ರು ಹೇಳಿದ್ದು ನಾವು ಪಾಲಿಸಕತ್ತೀವಿ. ಪೊಲೀಸ್ ಇಲಾಖೆಯವರು ಏನ್ ಹೇಳ್ಯಾರ ಅಂದ್ರೆ ಅದನ್ನು ನಾವು ಪಾಲಿಸಕತ್ತೀವಿ. ಅದ್ರೊಳಗೆ ಇನ್ನ ಸ್ವಲ್ಪ ನಾವು ಪಾಲಿಸ್ಬೇಕು. ಒಂದು DJ sound, ಒಂದು ಜಲ್ದಿ ಕಾರ್ಯಕ್ರಮಗಳು ರಾತ್ರಿ 2, 1, 3 ಬೆಳಿಗ್ಗೆ ಆಗತ್ತನ್ನ ಮಾಡಲಾರ್ದಂಗ ಮಾಡಿದ್ರೆ ಅದೇ ಅದೇ ಸಾಕು ಅವ್ರಿಗೆ, ನಮ್ಗೆ ಇದೇ ಸಾಕು, ಬಹಳ ಒಳ್ಳೇದಾಗ್ತದ ಅಂತ ಹೇಳ್ತಾ.
ಈ ದೇಶ ನಮ್ಮದು, ಈ ದೇಶ ನಮ್ಮದು ಸುಭದ್ರವಾಗಿರ್ಬೇಕು. ಈ ದೇಶದಲ್ಲಿರುವಂತ ನಾವೆಲ್ಲರೂ ಕೂಡ ನಮ್ಮದೇ ಯಾವುದೇ ರೀತಿಯ ಹಬ್ಬಗಳು ಬಂದರೂ ಕೂಡ ನಾವು ಶಾಂತಿಯುತವಾಗಿ ನಾವು ಮಾಡ್ಕೊಂಡು ಹೋದಾಗ ಮಾತ್ರ ನೆಮ್ಮದಿಯಿಂದ ಬಾಳಲಿಕ್ಕೆ ಅನುಕೂಲ ಆಗುತ್ತೆ. ಅದರ ಎಲ್ಲ ವ್ಯವಸ್ಥೆ ಮತ್ತು ಜವಾಬ್ದಾರಿ, ನಮ್ಮ ರಕ್ಷಣೆಯ ಜವಾಬ್ದಾರಿ ಪೊಲೀಸ್ ಇಲಾಖೆ ಇರೋದ್ರಿಂದ ಆದಷ್ಟು ನಮ್ಮ ಅಶೋಕ್ ಅವರು ಹೇಳಿದಂಗೆ ಗಣೇಶ ಆಗಲಿ ಅಥವಾ ಮೊಹರಂ ಆಗಲಿ, ನಾವು ಆದಷ್ಟು ಬೇಗ ಸಮಯ ಪ್ರಜ್ಞೆಯನ್ನ ಮೆರೆದು ಸ್ವಲ್ಪ ಬೇಗನೆ ಕಾರ್ಯಕ್ರಮಗಳು ಮುಗಿಸಿದ್ರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ, ಆ ಸಂವಿಧಾನದ ಆಧಾರದ ಮೇಲೇ ನಮ್ಮಲ್ಲಿರ್ತಕ್ಕಂಥ ಸ್ಥಳೀಯ ಕಾನೂನುಗಳು ಮತ್ತು ಸೆಂಟ್ರಲ್ ಕಾನೂನುಗಳೆಲ್ಲವೂ ಸೇರಿ ಜಾರಿಯಲ್ಲಿರ್ತಕ್ಕಂಥದ್ದು. ಅಂದರೆ ನಮ್ಮ ಸಮಾಜದಲ್ಲಿ ಯಾವುದು ತಪ್ಪು ಅಂತ ಹೇಳ್ಬಿಟ್ಟು ನಾವು ಬಿಂಬಿಸ್ತೀವೋ ಅದಕ್ಕೆ ಒಂದು ಕಾನೂನಿದೆ. ಆ ಕಾನೂನು, ಆ ತಪ್ಪಿಗೆ ಒಂದು ಶಿಕ್ಷೆ ಇದೆ. ಆ ಶಿಕ್ಷೆಯನ್ನು ಜಾರಿ ಎನ್ಫೋರ್ಸ್ಮೆಂಟ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಇದೆ. ಅದು ತಪ್ಪು ಅಂತ ತೀರ್ಮಾನ ಮಾಡಿದಾಗ ಆ ಶಿಕ್ಷೆ ಕೊಡಲಿಕ್ಕೆ ಕೋರ್ಟ್ ಇದೆ. ಯಾರು ಸಹ ನಾವು ಕಾನೂನನ್ನು ಕೈಗೆತ್ತಿಕೊಳ್ಬಾರ್ದು. ನಾವು ಮಾಹಿತಿಯನ್ನು ಕೊಡಬೇಕು. ಮಾಹಿತಿಯನ್ನು ಕೊಟ್ಟು ಅದಕ್ಕೆ ನೀವು ಸರಿಯಾಗಿ ನಮಗೆ ಸ್ಪಂದಿಸಿದರೆ ಖಂಡಿತ ಆ ದುಷ್ಟಶಕ್ತಿಗಳನ್ನು ನಾವು ಹೆಡೆಮುರಿ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಯಾವಾಗಲೂ ಬಂದಿಲ್ಲ. ನಮ್ಮ ಇತ್ತೀಚಿನ ದಿನಗಳಲ್ಲಿ ರಾಯಚೂರಲ್ಲಿ ಅಂಥ ಪರಿಸ್ಥಿತಿ ಯಾವಾಗಲೂ ಬಂದಿಲ್ಲ. ಪ್ರತಿ ಸಾರಿ ನಮಗೆ ಸಹಕಾರ ಕೊಟ್ಟಿದ್ರಿ. ನಾವು ಯಾವತ್ತೂ ಸಹ ನಮ್ಮ ಪೊಲೀಸ್ ಇಲಾಖೆ ನಿಮಗೆ ಆಭಾರಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಬಯಸ್ತೇನೆ. ರಾಯಚೂರು ಗ್ರಾಮೀಣವನ್ನು ಸೇರಿಕೊಂಡು 5 ಪೊಲೀಸ್ ಸ್ಟೇಷನ್ ಆಗ್ತವೆ. 5 ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗಳಲ್ಲಿ ಈಗ ಮೊಹರಂ ಹಬ್ಬದ ಪಂಜ ದೇವರನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಆಯಾ ಪೊಲೀಸ್ ಸ್ಟೇಷನ್ದವರು ಎಲ್ಲೆಲ್ಲಿ ಮೊಹರಂ ಇದನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅವರಿಗೆ ನಿಮಗೆ ಮಾಹಿತಿಯನ್ನು ಕೊಟ್ಟು ನಿಮ್ಮ ಕಡೆಯಿಂದ ಒಂದು ಪರ್ಮಿಷನ್ ತೆಗೆದುಕೊಂಡಿರ್ಬೇಕು. ಒಂದ್ ವೇಳೆ ತಗೊಂಡಿಲ್ಲ ಅಂದ್ರೆ ಈಗಲೂ ಸಹ ಅವ್ರು ಇನ್ಸಿಸ್ಟ್ ಮಾಡಲಿ, ಅವ್ರು ತಗೊಂಡ್ಲಿಕ್ಕೆ ಅವ್ರು ಇನ್ಸಿಸ್ಟ್ ಮಾಡಬೇಕು. ತಗೊಂಡ್ತಾರೆ ಅವರು. ತಗೊಂಡ ನಂತರ ಪ್ರತಿ ದೇವರ ಹತ್ರ 10 ಜನ ವಾಲಂಟಿಯರ್ಸ್ ಹೋಗ್ಬೇಕು. 10 ಜನ ವಾಲಂಟಿಯರ್ಸ್ ಲಿಸ್ಟ್ ತಗೊಂಡು ಅವರೆಲ್ಲ ಮೊಬೈಲ್ ನಂಬರ್ ಇಟ್ಕೊಂಡಿರ್ಬೇಕು. ಈಗ 1ನೇ ತಾರೀಕಿನಿಂದ 6ನೇ ತಾರೀಕುವರೆಗೂ ಸಹ ಈ ಕೆಲವು ದೇವರುಗಳು ಸವಾರಿ ಇರ್ತವೆ. ಯಾವ್ಯಾವ ಟೈಮ್ಗೆ ದೇವರು ಎದ್ದೇಳ್ತವೆ, ಯಾವ್ಯಾವ ಮಾರ್ಗದಲ್ಲಿ ಸವಾರಿ ಹೋಗ್ತವೆ ಅಂತ ಹೇಳ್ಬಿಟ್ಟು ಮುಂಚಿತವಾಗಿ ಮಾಹಿತಿ ಕೊಟ್ಟರೆ ಏನಾಗುತ್ತೆ, ಈಗ ವೆಸ್ಟ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಜುಡಿಷನ್ ಇರುತ್ತೆ, ಅಲ್ಲಿ ದೇವರು ಕೂರಿಸಿರ್ತಾರೆ, ಅವ್ರು ಬಂದು ಇಲ್ಲಿ ಸೂಪರ್ ಮಾರ್ಕೆಟ್ ಹತ್ರ ಸವಾರಿ ಮಾಡ್ತಿರ್ತಾರೆ. ಅವಾಗ ಅವ್ರ ಮಾಹಿತಿಯನ್ನು ಕೊಟ್ಟರೆ ನಾವೆರಡೂ ಸ್ಟೇಷನ್ದವರು ಒಂದು ಕೋಆರ್ಡಿನೇಷನ್ ಮಾಡಿಕೊಂಡು ನಮ್ಮ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿಕೊಂಡು ಸುವ್ಯವಸ್ಥಿತವಾಗಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಸಹಕಾರ ಆಗುತ್ತೆ. ಈ ಒಂದು.